ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಭಾರ್ಗವಿಯವರು ಸುಬ್ಬಿನ sihi ಅಲ್ಲ ಅಂತ ನಾನು ಪ್ರೂವ್ ಮಾಡಬೇಕು ಅಂತ ಯೋಚನೆ ಮಾಡಿ ಸುಬ್ಬಿಗೆ ಒಂದು sihi ಬರೆದಿರೋ ಡ್ರಾಯಿಂಗ್ ಥರ ಬರೆಯೋದಿಕ್ಕೆ ಒಂದು ಟಾಸ್ಕನ್ನು ಕೊಡ್ತಾರೆ. ಆಗ subbi ತುಂಬಾ ಗಾಬರಿ ಪಡ್ತಾಳೆ. ನನಗೆ ಡ್ರಾಯಿಂಗ್ ಬರೋದಿಲ್ವಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರುವಾಗ ಆಗ sihi ನಾನು ಎಲ್ಲ ಹೇಳ್ಕೊಡ್ತೀನಿ, ನಾನು ಹೇಳ್ಕೊಟ್ಟಾಗೇ ನೀನು ಡ್ರಾಯಿಂಗ್ ಮಾಡು ಅಂತ ಹೇಳ್ತಾರೆ. ಆಗ bhargavi ram ಮತ್ತೆ ಸೀತಾ ಇಬ್ರು ಕೂಡ ಖುಷಿ ಖುಷಿಯಾಗಿ ಮಾತಾಡ್ತಾ ಇರ್ತಾರೆ. ಅಲ್ಲಿ ಹೋಗಿ ನೋಡಿ ತುಂಬಾನೇ ಹುರ್ಕೊಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ರಾಮು bhargavi ಹತ್ರ ಬಂದು, ಚಿಕ್ಕಿ ನಾನು ನಿಮ್ ಜೊತೆ ಮಾತಾಡ್ಬೇಕು ಬನ್ನಿ ಅಂತ ಕರ್ಕೊಂಡು ಹೋಗ್ತಾರೆ. ಆಗ bhargavi, ಅಪ್ಪು ನೀನು ತಪ್ಪು ಮಾಡ್ತಾ ಇದೀಯಾ, ಎಲ್ಲಾ ವಿಷಯನೂ ಸೀತಾಯಿಂದ ಮುಚ್ಚಿಟ್ಟು ತುಂಬಾನೇ ದೊಡ್ಡ ತಪ್ಪ ಮಾಡ್ತಾ ಇದೀಯಾ, sihi ಇದ್ದಾಳೆ ಅನ್ನೋ ಭ್ರಮೆನಲ್ಲಿ ಬದುಕೋ ರೀತಿ ಮಾಡ್ತಿದ್ಯಾ ಅಂತ ಹೇಳ್ತಾರೆ. ಆಗ ರಾಮು, ಮುಂದೆ ಏನಾಗುತ್ತೋ ನನಗೆ ಗೊತ್ತಿಲ್ಲ, ಆದ್ರೆ ಸೀತಾ ಮತ್ತೆ sihi ಇಬ್ರು ಇವಾಗ ಖುಷಿಯಾಗಿದ್ದಾರೆ, ಅಷ್ಟೇ ಸಾಕು ಚಿಕ್ಕಿ ಅಂತ ಹೇಳ್ತಾರೆ. ಆಗ bhargavi, ಅಪ್ಪು ಬಂದಿರೋ ಹುಡುಗಿ sihi ಅಲ್ಲ ಅಂತ ನನಗೆ ಕರೆಕ್ಟಾಗಿ ಕ್ಲಿಯರ್ ಆಗಿ ಅರ್ಥ ಆಗ್ತಾ ಇದೆ, ಆದ್ರೆ ನಿನ್ಗೆ ಯಾಕೆ ಅರ್ಥ ಆಗ್ತಾ ಇಲ್ಲ, ನೀನ್ ಯಾಕೆ ಯಾಮಾರ್ತಾ ಇದೀಯಾ ಅಂತ ಹೇಳ್ತಾರೆ. ಆಗ ರಾಮು, ಚಿಕ್ಕಿ ಏನ್ ಮಾತಾಡ್ತಿದ್ದೀರಾ ನೀವು ಅಂತ ಹೇಳ್ತಾರೆ. ಆಗ bhargavi, ಅಪ್ಪು ಅವಳು sihi ಅಲ್ಲ ಅಂತ ನಾವು ಪ್ರೂವ್ ಮಾಡೋದಿಕ್ಕೆ ಅವಳಿಗೆ ಒಂದು ಟಾಸ್ಕನ್ನು ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಆಗ ರಾಮು, ಚಿಕ್ಕಿ ಏನು ಹೇಳ್ತಿದ್ದೀರಾ, ಏನು ಟಾಸ್ಕನ್ನು ಕೊಟ್ಟಿದ್ದೀರಾ ಅಂತ ಹೇಳ್ತಾರೆ. ಆಗ bhargavi, ಅಪ್ಪು ಅವಳಿಗೆ ಡ್ರಾಯಿಂಗ್ ಬಿಡಿಸೋದಕ್ಕೆ ಹೇಳಿದ್ದೀನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ರಾಮು ಸುಬ್ಬಿನ ನೋಡೋದಿಕ್ಕೆ ಅಂತ ಹೋಗ್ತಾರೆ. ಈ ಕಡೆ subbi sihi ಹೇಳ್ಕೊಟ್ಟ ಹಾಗೆ ಡ್ರಾಯಿಂಗ್ನ ತುಂಬಾನೇ ಚೆನ್ನಾಗಿ ಬಿಡಿಸಿರ್ತಾಳೆ. ಆಗ ಅಶೋಕ್ ಅವರು ಹೋಗಿ, subbi ಏನ್ ಮಾಡ್ತಾ ಇದೀಯ ನೀನು ಅಂತ ಕೇಳಿದ್ರೆ ಆಗ subbi bhargavi ಡ್ರಾಯಿಂಗ್ ಬಿಡಿಸೋದಿಕ್ಕೆ ಹೇಳಿರೋದನ್ನ ಹೇಳ್ತಾಳೆ. ಆಗ ಅಶೋಕ್ ಅವರು subbi ಬಿಡಿಸಿರೋ ಅಂತ ಡ್ರಾಯಿಂಗ್ನ ಎಲ್ಲರೂ ಮುಂದೆ ತೋರಿಸ್ತಾರೆ. ಆಗ ಎಲ್ಲರೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ಆದ್ರೆ ರಾಮು subbi ಹೇಗೆ sihi ಬಿಡಿಸೋ ಡ್ರಾಯಿಂಗ್ನ ಸೇಮ್ ಬಿಡಿಸಿದಾಳಲ್ಲ, ಇದು ಹೇಗೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ bhargavi, ನಾನೇನೋ ಪ್ರೂವ್ ಮಾಡೋಣ ಅಂತ ಹೋದ್ರೆ ಇದು ಈ ರೀತಿ ಆಯ್ತಲ್ಲ ಅಂತ ತುಂಬಾನೇ ಕೋಪ ಮಾಡ್ಕೊಂತಾರೆ. ಈ ಕಡೆ ರಾಮು ತುಂಬಾನೇ ಡೀಪ್ ಆಗಿ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಅಶೋಕ್ ಅವರು, ಏನಾಯ್ತೋ ಮಗ ಅಂತ ಕೇಳ್ತಾರೆ. ಆಗ ರಾಮು, ಅಲ್ಲ ನೀನೇ ನೋಡಿದ್ಯಾ ಸುಬ್ಬಿನ, ಎಷ್ಟು ಕರೆಕ್ಟಾಗಿ ನಡೆದಿದ್ದನ್ನೇ ಡ್ರಾಯಿಂಗ್ ಮಾಡಿದಾಳೆ ಅಲ್ವಾ ಅವಳು ಅಂತ ಹೇಳ್ತಾರೆ. ಆಗ ಅಶೋಕ್ ಅವ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಆಗ ರಾಮು, ಅಲ್ಲ ಕಣ ಮಗ, ಅಷ್ಟಕ್ಕೂ ಅವಳಿಗೆ ಅದೇ ಥರ ನಡೆದಿದೆ ಅಂತ ಅವಳಿಗೆ ಗೊತ್ತಾಗೋದಿಕ್ಕೆ ಹೇಗೆ ಸಾಧ್ಯ, ಅವಳೇನಾದ್ರೂ ನಮ್ಮ ಸಿಹಿನಾ ಅಂತ ಅಂತ ಆಶ್ಚರ್ಯದಲ್ಲಿ ಹೇಳ್ತಾರೆ. ಆಗ ಅಶೋಕ್ ಅವರು, ಮಗ ಏನು ಹೇಳ್ತಿದ್ಯಾ ನೀನು, subbi ಯಾರು ಅಂತ ನನಗೂ ಗೊತ್ತು ನಿನಗೂ ಗೊತ್ತು ಅಂತ ಹೇಳ್ತಾರೆ. ಆಗ ರಾಮು, ಅಲ್ಲ ಮಗ ಮತ್ತಿದೆಲ್ಲ ಹೇಗೆ ಸಾಧ್ಯ ಅಂತ ಹೇಳ್ತಾರೆ. ಆಗ ಅಶೋಕ್ ಅವರು, ಮಗ subbi ಬಿಡಿಸಿರೋ ಡ್ರಾಯಿಂಗ್ನ ನೋಡಿ ಚಿಕ್ಕಿ ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೊಂಡ್ರು ಅಲ್ವಾ ಅಂತ ಹೇಳ್ತಾರೆ. ಆಗ ರಾಮ್ ಅವರು ಹೌದಲ್ವಾ ಅಂತ ಹೇಳ್ತಾರೆ. ಆಗ ಅಶೋಕ್ ಅವರು, ಹೌದು ಮಗ, ನೀನು ಹೋಗಿ ಚಿಕ್ಕಿನ ಕೇಳು, ಏನಾದರೂ ಗೊತ್ತಾಗ್ಬೋದು ಅಂತ ಹೇಳ್ತಾರೆ. ಆಗ ರಾಮ್ ಅವರು ಸಡನ್ಲಿ bhargavi ಹತ್ರ ಹೋಗ್ತಾರೆ. sihi ಕೂಡ ಅಲ್ಲೇ ನಿಂತಿರ್ತಾಳೆ.
ಆಗ bhargavi subbi ಬಿಡಿಸಿರೋ ಡ್ರಾಯಿಂಗ್ನ ಸುಡ್ತಾ ಇರ್ತಾಳೆ. ಆಗ ram ಅವರು, ಚಿಕ್ಕಿ ಏನ್ ಮಾಡ್ತಾ ಇದ್ದೀರಾ ನೀವು ಅಂತ subbi ಬಿಡಿಸಿರೋ ಡ್ರಾಯಿಂಗ್ ಅಲ್ಲಿ ಬೆಂಕಿ ಬಿದ್ದಿರೋದನ್ನ ಆರಿಸ್ತಾ ಇರ್ತಾರೆ. ಆಗ ವಿಶ್ವ ಅವರು ಫುಲ್ ಶಾಕ್ ಆಗ್ತಾರೆ. bhargavi ಬಣ್ಣ ram ಮುಂದೆ ಬಯಲಾತಲ್ಲ ಅಂತ ತುಂಬಾನೇ ಗಾಬರಿ ಪಟ್ಕೊಳ್ತಾ ಇರ್ತಾರೆ. ಆಗ bhargavi ಅವರು ಇದು ರಾಮ್ಗೆ ಗೊತ್ತಾಯ್ತಲ್ಲ ಅಂತ ತುಂಬಾನೇ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾರೆ. ಆಗ ram ಅವರು bhargavi ಮಾಡಿರೋ ಕೆಲಸನ ನೋಡಿ ಫುಲ್ ಶಾಕ್ ಆಗಿರ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.